ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ನೋಡಿ. ಬೇಗನೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಈಗ ನನ್ನ ಮಗಂಗೆ ಇವತ್ತು ಸ್ವಲ್ಪ ಔಷಧಿ ಹಾಕೋಣ ಅಂತ ಎಲ್ಲ ತೇಯ್ತಾ ಇದ್ದೀನಿ. ಅದೇ ಜಾಯಿಕಾಯಿ ಬಜಾಯಿ ಎಲ್ಲ ಹಾಕೋಣ ಅಂತ. ಸುಮಾರು ದಿನ ಅಂತ ಹಾಕಿಲ್ಲ, ಮೊನ್ನೆ ಮಿಸ್ ಆಯಿತು, ಆಚೆ ವಾರ ಅಲ್ಲಿ ಇಲ್ಲಿ ಹೋದ್ವಿ ಅಂತ ಆಯಿತು. ಸೊ ಅದಕ್ಕೆ ಸ್ವಲ್ಪ ರಾಗಿ ಅಂಬಲಿ ಕುಡಿಯೋಕೆ ಇಟ್ಕೊಂಡು ತೇಯ್ತಾ ಇದ್ದೀನಿ. ಅವ ರಾತ್ರಿ ಇಡೀ ಎತ್ಕೊಂಡು ಕುತ್ಕೊಂಡು ಆಟ ಆಡಿದ್ದಾನೆ. ಸಾಮಾನ್ಯ ಒಂದು ಎರಡು ಗಂಟೆ ಮೂರು ಗಂಟೆಗೆ ಎದ್ದನು, ಐದೂವರೆ ಮಲಗಿದ್ದಾನೆ. ಅಲ್ಲಿ ತನಕ ನನಗೆ ನಿದ್ದೆ ಇಲ್ಲ, ಅವನಿಗೆ ಮಲಗಿದ್ದಾನೆ. ಅಯ್ಯೋ ದೇವರೇ, ಸಾಕಾಗೋಯ್ತು ಈ ಹುಡುಗನ ಕಾಲದಲ್ಲಿ. ಏನು ಮಾಡೋದಪ್ಪ. ಬನ್ನಿ ತೋರಿಸ್ತೀನಿ. ಅವನು ನೋಡಿ ಮಲಗಿದ್ದಾನೆ, ಅಯ್ಯೋ ನಿದ್ದೆ. ಓಕೆ ಮಾಡಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ಹಬ್ಬದ ಕ್ಲೀನಿಂಗ್ ಶುರುವಾಗಿದೆ ಈಗ ಸದ್ಯಕ್ಕೆ. ಮೇಲ್ಗಡೆ ಎಲ್ಲ ಗುಡಿಸಿ ಫ್ಯಾನ್ ಒರೆಸಾಯ್ತು. ಇಲ್ಲೊಂದು ಸ್ವಲ್ಪ ಮೇಲ್ಗಡೆ ಎಲ್ಲ ತೋರಿಸ್ತೀನಿ ಬನ್ನಿ. ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಜೋಡಿಸಿ ಗುಡಿಸಿ ಎಲ್ಲ ಜೋಡಿಸಿಟ್ಟಿದ್ದೀವಿ. ಇನ್ನೂ ಸುಮಾರು ಕೆಲಸ ಬಾಕಿ ಇದೆ. ಒಳಗಡೆ ಫ್ಯಾನ್ ಹಾಳಾಗಿದೆ, ಅದನ್ನು ಬಿಚ್ಚಬೇಕು, ಒರೆಸ್ಬೇಕು, ಅದು ರಿಪೇರಿ ಕಳಿಸ್ಬೇಕು. ಆಮೇಲೆ ತುಂಬ ಕೆಲಸ ಇದೆ. ಫ್ರಿಜ್ ಕ್ಲೀನ್ ಮಾಡೋಕ್ಕಿದೆ, ಹೆವಿ ಕೆಲಸ ಇದೆ. ಸಿ ಇದ್ರ ಹಿಂದ್ಗಡೆ ತುಂಬ ಕಸ ಇತ್ತಾ, ಇದ್ರ ಹಿಂದ್ಗಡೆ ಒಂದು ಪಲ್ಲಿ ಸಣ್ಣದು ಒಕ್ಕಟ್ಟಿತ್ತು, ಅವತ್ತು ಓಡ್ತಾ ಇದ್ದ ನೋಡಿದೆ. ನೋಡಿ ಇವರೆಲ್ಲ ಯಾವ ಥರ ಒರೆಸೋದು ಅಂತ ಕಾಲಲ್ಲಿ. ಕ್ಯಾ ಬಾಯ್ ಕ್ಯಾ ಏ ಸಬ್. ಇದನ್ನ ಒರ್ಸೋದು ಬೇಡ ಸೈಡಲ್ಲಿ, ಇಲ್ಲಿ ಸೈಡು ತಡಿ ತಡಿ ಒರೆಸ್ಬೇಕು ಬಟ್ಟೆಗೆ. ಅಯ್ಯೋ ಈ ಥರ ಕ್ಲೀನಿಂಗ್ ಅಲ್ಲ ನಮ್ಮದು. ಶೆಟ್ ರುಕೋ ಜರ. ಸಂಡೇ ಕ್ಲೀನಿಂಗ್ ನೋಡಿ, ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದೀನಿ. ಇದ್ರೊಳಗಿರೋದೆಲ್ಲ ತೆಗೆದು ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ ಈಗ. ಇದ್ರೊಳಗಡೆದೆಲ್ಲ ಅವ್ರು ಕ್ಲೀನ್ ಮಾಡ್ತಿದ್ದಾರೆ, ನಾನು ಅಷ್ಟರೊಳಗೆ ಇದನ್ನು ಒರೆಸ್ಕೊಬಿಡ್ತೀನಿ. ಅಲ್ಲಿ ಇದು ನೋಡಿ ನೀರು ಇಳಿಯೋಕೆ ಸ್ಟಾರ್ಟ್ ಆಯಿತು. ಎಲ್ಲ ಕೆಲಸ ಮುಗಿಸಿ ಈಗ ಗಂಟೆ ಎರಡೂವರೆ. ನನ್ನ ಮಗನ ಊಟ ಮಾಡಿಸಿ ಈಗ ಸ್ನಾನ ಮಾಡಿಸಿ ಮಲಗಿಸಿ. ಯಬ್ಬಾ ದೇವ್ರೆ, ಈ ಹಬ್ಬದ ಕ್ಲೀನಿಂಗು ಒಟ್ಟು ಹಬ್ಬ ಅಂತ ಹೆಸರು, ಮನೆ ಕ್ಲೀನಿಂಗ್ ಆಯಿತು ನೋಡಿ. ಫ್ರಿಜ್ಜು ಇಡೀ ಮನೆ ಗುಡಿಸಿ ಒರೆಸಿ ಅದು ಇದು ಸಣ್ಣ ಪುಟ್ಟವೆಲ್ಲ ತೊಳೆದು ಇನ್ನು ಒಂದೇ ಒಂದು ಕೆಲಸ ಬಾಕಿ ಇದೆ. ಈ ವಿಂಡೋಸ್ ಎಲ್ಲ ಕ್ಲೀನ್ ಮಾಡೋಕ್ಕಿದೆ. ಅದು ದಿನ ದಿನ ಒಂದೊಂದು ಮಾಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಯಪ್ಪ ಸಾಕಾಗೋಯ್ತು. ಸಾಕಾಗಂತಂದ ನನ್ನ ಮಗ ಮಲಗೇ ಇಲ್ಲ ಇವತ್ತು. ಹಾಗಾಗಿ ಅವನು ಹಿಂದೆ ಮುಂದೆ ಹಿಂದೆ ಮುಂದೆ ನನ್ನ ಹಿಂದೆ ಮುಂದೆ ಹಿಂದೆ ಮುಂದೆ ಸುತ್ತ ಬರ್ತಾ ಇದ್ನ, ಅದಕ್ಕೋಸ್ಕರ. ಓಕೆ, ಊಟ ಆಯಿತು. Chicken sambar, chicken and mutton.
ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು. ಬೆಳಗ್ಗೆಯಿಂದ ಒಂಚೂರು ಕೂತ್ಕೊಂಡಿಲ್ಲ, ಊಟ ಮಾಡೋಕ್ಕೆ ಐದು ನಿಮಿಷ ಕೂತಿದ್ದೀನಿ ಅಷ್ಟೇ. ಈಗ ಸ್ವಲ್ಪ ರೆಸ್ಟ್ ಮಾಡೋ ಟೈಮ್. ಓಕೆ, ಆಮೇಲೆ ಸಿಗ್ತೀನಿ. ನಮ್ಮ ಮನೆ ಖಾಲಿ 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 ಅನಿಸ್ತಿದೆ ಅಲ್ವಾ? ಫುಲ್ ಮನೆ ಖಾಲಿ ಮಾಡಿದ್ದೀವಿ. ಇಲ್ಲಿರೋ ಫ್ರಿಜ್ನ ರೂಮಿಗೆ ಶಿಫ್ಟ್ ಮಾಡಿದ್ದೀವಿ. ಸಿ ಫ್ರಿಜ್ ರೂಮಿಗೆ ಬಂದಿದೆ. ಎಲ್ಲರೂ ಬಂದರೆ ಎಂಟ್ರೆನ್ಸಲ್ಲೇ ಇದೆಯಾ, ಒಂದೇನಾದ್ರು ತೆಗಿಬೇಕು ಮಾಡಬೇಕು ಅಂದರೆ ಅವ್ರ ಎದುರುಗಡೆ ತೆಗಿಯೋಕ್ಕೆ ಒಂಥರ ಹಿಂಸೆ ಆಗೋದು ಏನಾದರೂ. ಅದಕ್ಕೆ ಬಂದರೆಲ್ಲ ಕೇಳೋದು, ಇದು ಯಾಕೆ ಇಲ್ಲಿ ಎದ್ರಿಗೆ ಇಟ್ಕೊಂಡಿರ ಎದ್ರಿಗೆ ಇಟ್ಕೊಂಡು ಹೋಗ್ಲಿ ಎತ್ಲಾಗಲ್ಲ ತೆಗೆದು ರೂಮ್ ಒಳಗೆ ಹಾಕಿದ್ದೀವಿ. ನಾನು ನನ್ನ ಮಗ ಅವನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೆ ತಪ್ಪು ಮನೆಗೆ ಒಂದು ರೌಂಡ್ ವಾಕೊಂಬರ್ತೀವಿ. ಅಪ್ಪ ಮನೇಲೇ ಇದ್ದಾರೆ, ನಾನು ಇವನು ಹೋಗ್ತಾ ಇದ್ದೀವಿ. ಇಲ್ಲ ನೋಡು, ಹಾಯ್ ಮಾಡು ಎಲ್ಲರಿಗೂ. ಅಸ್ತಿ ಏನು ಮಾಡ್ತಿದೀಯಾ? ಹ್ಞೂ ಇಬ್ಬರು ಕೂತ್ಕೊಂಡು ಆಟ ಸಾಮಾನು ಅಲ್ಲಿಂದ ತಗೊಬಂದು ಬೆಡ್ಡಿಗೆ ಹಾಕೊಂಡು ಆಟ ಆಡ್ತಿದ್ದಾರೆ. ಲವ್ ಹಾಯ್ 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 ಕರೋ, ಹಾಯ್ ಬಾಬು. ಹಾಂ, ವೆರಿ ಗುಡ್. ಮೇಲ್ಗಡೆಯಿಂದ ಬಂದು ಊಟ ಎಲ್ಲ ಆಯಿತು.
सामान का बिजनेस भी देंगे तो अपन तो बंद ही कर रहा है।
ನಮ್ಮ ಮನೆಯವ್ರು ಆ್ಯಕ್ಚುಲಿ ಅಡುಗೆ ಮಾಡಿಟ್ಟಿದ್ರು, ಬೇಳೆ ಸಾರು, ಆಮ್ಲೆಟ್, ಆಮೇಲೆ ನನ್ನ ಮಗುಗೆ ಆಲೂ ಭುಜಿಯ ಮಾಡಿ ಇಟ್ಟಿದ್ರು.
वो ड्रेसिंग ही दस हज़ार पंद्रह हज़ार में दे दे ही देगा वो
ಊಟ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನನ್ನ ಮಗ ನೋಡಿ ಇದ್ದಾನೆ.
गोली उसको एंटीबायोटिक जाएगा।
ಸೊ ನಾನೀಗ ಅವನ ಹೊರ್ಗೆ ಕಳಿಸಿ ಸ್ನಾನ ಮಾಡಿ ಇನ್ನೂ ಹಾಸಿಗೆ ಹಾಸಕ್ಕೆಲ್ಲ ಇದೆ, ಕೆಲಸ ಇದೆ ತುಂಬ, ಅದನ್ನೆಲ್ಲ ಮುಗಿಸ್ಕೊ ಬರ್ತೀನಿ.
खाना का भी अभी चालीस हज़ार आएगा, पचास हज़ार आएगा। पचास हज़ार पचास हज़ार तो
ಓಕೆನಾ? ಸ್ನಾನ ಎಲ್ಲ ಆಯಿತು, ಈಗ ಏನಿದ್ರು ಮಲ್ಕೊಳ್ಳೋದು. Bed is ready. ಈ ಇವರು ಈಗ ಬಂದರು, ಮಾರ್ಕೆಟಿಗೆ ಹೋಗಿದ್ರು ಫ್ರೆಂಡ್ ಜೊತೆಗೆ, ಈಗ ಬಂದರು. ನಾನು ಸ್ನಾನ ಮಾಡೋಷ್ಟು ಬರೋಕ್ಕೂ ಹೊರಗೆ ಬರೋಕ್ಕೂ ಅವ್ರು ಬರೋಕ್ಕೂ ಸರಿ ಆಯಿತು. ಓಕೆ, ಊಟ ಮಾಡ್ಕೊ ಕೂತಾರೆ, ನಾವು ಊಟ ಮಾಡ್ಕೊಂಡು ಮೊದಲೇ ಕೂತ್ಬಿಟ್ಟಿದ್ವಿ. Okay friends, bye, good night. ಬೆಳಗ್ಗೆ ಸಿಗ್ತೀನಿ.